Kalburgi ನಗರದ ಡಾಕ್ಟರ್ ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಗುಲ್ಬರ್ಗಾ ಡ್ಯಾನ್ಸ್ ಸಂಘ ಕಲಬುರಗಿ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಜಾನಪದ ಸಂಭ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡ ನೀಲಕಂಠರಾವ್ ಮೂಲ್ಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಕಾಂಗ್ರೆಸ್ ಮುಖಂಡರಾದ ನೀಲಕಂಠರಾವ್ ಮೂಲ್ಗೆ ಅವರು ಮಾತನಾಡಿ ಅಕ್ಷಯ್ ಅವರ ಕಾರ್ಯದ ಕುರಿತು ಶ್ಲಾಘಿಸಿದರು.
ರಾಜ್ಯೋತ್ಸವ ಪ್ರಶಸ್ತಿ ಕೊಡೋದ್ರಲ್ಲಿ ನಾವೆಲ್ಲರೂ ವೇದಿಕೆ ಮೇಲಿರುವಂಥ ಗಣ್ಯರು ಹಾಗೂ ಎದುರು ಕೂತಂಥ ಎಲ್ಲ ಮಹನೀಯರು ಸೇರಿ ಅವರಿಗೆ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಶರಣಪ್ರಕಾಶ್ ಪಾಟೀಲರು, ದರ್ಶನಾಪುರ ಅವರು ಹಾಗೂ ಏನು ಇವತ್ತು ಡಾಕ್ಟರ್ ಅಜಯ್ ಸಿಂಗ್ ಅವರು, ಸಾಕಷ್ಟು ಎಲ್ಲ ಶಾಸಕರು ಸೇರಿ ಒಂದು ಅವರಿಗೆ ಮುಂದಿನ ದಿನಗಳಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಕೊಡೋದ್ರಲ್ಲಿ ನಾವೆಲ್ಲರೂ ಒಂದು ಯಶಸ್ವಿಯಾಗಿ ಅವರಿಗೆ ಕೊಡಿಸೋಣ. ಹಾಗೂ ಏನವರ ಶ್ರಮ ಬಹಳ ಭಾಳ ಶ್ರಮ ಇದೆ. ಎಲ್ಲ ಇಲ್ಲಿ ನೋಡ್ರಿ, ವೇದಿಕೆ ಮೇಲೆ ಎಲ್ಲ ಸರ್ವ ಸಮಾಜದವರು ಇದ್ದಾರೆ, ಒಂದು ಸಮಾಜ ಅಲ್ಲ, ಸರ್ವ ಸಮಾಜದವರು ಒಳ್ಳೆ ರೀತಿಯಿಂದ ಎಲ್ಲರ ಜೊತೆಯಲ್ಲಿ ಪ್ರೀತಿ ಬಾಂಧವ್ಯ ಇಟ್ಕೊಂಡಂಥ ವ್ಯಕ್ತಿ ಅಕ್ಷಯ್ ಕುಮಾರ್. ಅದಕ್ಕೆ ಅವರು ಒಂದು ಅಕ್ಷಯ್ ಕುಮಾರ್ ಹ್ಯಾಂಗಪ್ಪ ಅಂದ್ರೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಕಲ್ಲ ಸಕ್ಕರೆ ಇದ್ದಂಗೆ, ಕಲ್ಲ ಸಕ್ಕರೆ ಹ್ಯಾಂಗ ಎಲ್ಲ ಕಡೆಗೆ ತಿಂದ್ರೂ ರುಚಿನೇ ಹತ್ತದ ನೋಡ್ರಿ. ಹಾಂಗ ಅಕ್ಷಯ್ ಕುಮಾರ್ನು ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ. ಅದೇ ಥರ ಅಕ್ಷಯ್ ಕುಮಾರ್ನು ಕೂಡ ಕಲ್ಲ ಸಕ್ಕರೆ ಇದ್ದಂಗ. ಅದಕ್ಕೆ ಎಲ್ಲರ ಜೊತೆಯಲ್ಲಿ ಒಂದು ಒಳ್ಳೆಯ ಪ್ರೀತಿ ಬಾಂಧವ್ಯ ಇಟ್ಕೊಂತ ವ್ಯಕ್ತಿ. ಹಾಗೂ ಮುಂದಿನ ದಿನಗಳಲ್ಲಿ ಒಂದು ಅಕ್ಷಯ್ ಕುಮಾರ್ ಅವರ ಒಂದು ಗುಲ್ಬರ್ಗ ಡ್ಯಾನ್ಸ್ ಸಂಘ ಹೆಮ್ಮರವಾಗಿ ಬೆಳೀಲಿ ಹಾಗೂ ಅವರ ಒಂದು ಗುಲ್ಬರ್ಗ ಜಿಲ್ಲೆ ಅಲ್ಲ, ಇಡೀ ರಾಜ್ಯಾದ್ಯಂತ ಅವರ ಸಂಘ ಬೆಳೀಲಿ ಅಂತಂತೇಳಿ ಹಾರೈಸಿ, ಹಾಗೂ ಇನ್ನು ಒಂದು ಪ್ರತಿ ವರ್ಷದಲ್ಲಿ ಸುಮಾರು ಒಂದು ವರ್ಷದಲ್ಲಿ ಸುಮಾರು ನಾಲ್ಕೈದು ಕಾರ್ಯಕ್ರಮ ಮಾಡ್ತಾರೆ, ಯಾವುದೂ ಸ್ವಾರ್ಥ ಇಲ್ಲಾರ್ದೆ ಎಲ್ಲ ತಮ್ಮ ಮನೆ ದುಡ್ಡು ಹಾಕಿ ಇಷ್ಟು ಯಶಸ್ವಿಯಾಗಿ ಕಾರ್ಯಕ್ರಮ ಅಂತ ಇಂಥ ನಿಸ್ವಾರ್ಥಿ ಒಂದು ಸ ಅಕ್ಷಯ್ ಕುಮಾರ್ ಅವರಿಗೆ ನಾವು ಎಲ್ಲರೂ ಸಪೋರ್ಟ್ ಮಾಡಿ ಅವರಿಗೆ ಯಶಸ್ವಿಯಾಗಿ ಒಂದು ಬೆಳೀಲಿಕ್ಕೆ ಎಲ್ಲರ ಒಂದು ಹಾರೈಕೆ ಹಾರೈಸಿ, ಹಾಗೂ ಇವತ್ತು ತೊನಸನಹಳ್ಳಿ ಶ್ರೀಗಳು ಏನು ಇವತ್ತು ಬಂದಿದ್ದಾರೆ, ಅವರು ಅವರ ಅವರಿಗೆ ಆಶೀರ್ವಾದ ಕೊಡೋ ಸಲಕ್ಕೆ ಅವ್ರು ಬಂದಿದ್ದಾರೆ. ಹಾಗೂ ಅವರಿಗೆ ಅಕ್ಷಯ್ ಕುಮಾರ್ ಅವರಿಗೆ ಯಶಸ್ವಿ ಆಗಲಿ ಅವರ ಜೀವನ ಅಂತಂತೇಳಿ ಅವರ ಶ್ರೀಮತಿ ಹಾಗೂ ಜ್ಯೋತಿಯವರು ಹಾಗೂ ಅಕ್ಷಯ್ ಕುಮಾರ್ ಅವರು ಇಬ್ಬರು ಬಹಳ ಶ್ರಮ ಜೀವಿಗಳು. ಸಮಾಜ ಸಲಕ ಒಂದು ಹೆಚ್ಚು ಇಷ್ಟು ಟೈಮ್ ಕೊಡ್ತಾರಲ್ಲ, ಅದು ಬೇಕು, ಅದು ಬಹಳ ಒಂದು ಇದು. ಅದಕ್ಕೆ ಏನೋ ಒಂದು ಯಾವುದೂ ಸ್ವಾರ್ಥ ಇಲ್ಲ ಇದರಲ್ಲಿ, ನಮ್ಮ ನಿಮ್ಮ ಎಲ್ಲರ ಸಲುವಾಗಿ ಒಂದು ಮನ ರಂಜಿಸುವ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಲ್ಲಿ ಐದಾರು ಕಾರ್ಯಕ್ರಮ ಅವ್ರು ಮಾಡ್ತಾರೆ. ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಹೆಮ್ಮರವಾಗಿ ಬೆಳೀಲಿ ಅಂತಂತೇಳಿ ಹಾರೈಸಿ.
ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನಿಸಿ ಪ್ರಶಸ್ತಿ ಪತ್ರ ವಿತರಿಸಿದರು.
ಇದೇ ವೇಳೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ಅಕ್ಷಯ್, ವೇದಮೂರ್ತಿ ಶ್ರೀ ಮಹೇಶ್ವರ ಶಾಸ್ತ್ರಿಗಳು, ಸವಿತಾ ವಂಟಿ, ತಿಪ್ಪಣ್ಣ ಒಡೆಯರಾಜ್, ರವಿಚಂದ್ರ ಗುತ್ತೇದಾರ್, ನಾಮದೇವ್ ಬಬ್ಲಾದ್ಕರ್, ಅಕ್ರಮ್ ಪಾಷಾ ಮೊಮಿನ್ ಸೇರಿದಂತೆ ಅನೇಕರು ಇದ್ದರು.
ಬಹಳ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದ್ದಾರೆ. ಇವರಿಗೆ ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಗಣ್ಯಮಾನ್ಯರಿಂದ ಗೌರವ ಸಮರ್ಪಣೆ.
ನಮಸ್ಕಾರ, ನಾನು ಗುಲ್ಬರ್ಗ ಡ್ಯಾನ್ಸ್ ಸಂಘದ ಅಧ್ಯಕ್ಷ ಆಗಿದ್ದಂಥ ಯಂಕಪ್ಪ ಅಕ್ಷಯ್ ಮಾತಾಡ್ತಿದ್ದೀನಿ. ವಿಶೇಷ ಏನಂತಂದರೆ, ಇವತ್ತು ಗುಲ್ಬರ್ಗ ಡ್ಯಾನ್ಸ್ ಸಂಘ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಜನಪದ ಉತ್ಸವ ಕಾರ್ಯಕ್ರಮ ನಡೆದಿದೆ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಆಗಿದೆ. ಯಾಕಂದರೆ ಎಷ್ಟು ಜನಸಂಖ್ಯೆ ಸೇರಿದ್ದಾರೆ ಇವತ್ತು, ಕೂಡ್ಲಿಕ್ಕೆ ನಿಂದ್ರಕ್ಕೆ ಸೀಟ್ ಜಾಗ ಇಲ್ಲ ತೆಳಗ ಮ್ಯಾಗ. ತುಂಬ ನಮ್ಗೆ ಖುಷಿ ಆಗ್ತಿದೆ ಇಷ್ಟು ಪ್ರೋಗ್ರಾಮ್ದಾಗ ಮಾಡ್ಲಿಕ್ಕೆ ನಮ್ಗೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಜಗದೇವ್ ಗುತ್ತೇದಾರ್ ಸಾಹೇಬರು ಬರಬೇಕಾಗಿತ್ತು, ಅಧಿವೇಶನ ಸಲಕ್ಕೆ ಹೋಗಿದ್ದಾರೆ. ನಮ್ಗೆ ತುಂಬ ಬೆಲ್ಲ ಏನೂ ಆಗಿದಂತ ಕಲಿಯುಗದ ಕರ್ಣ ಅನಿಸ್ಕೊಂಡಿದ್ದಂಥ ನಮ್ಮದು ಡಾಕ್ಟರ್ ಸುರೇಶ್ ಎಲ್ ಶರ್ಮಾ ಸಾಹೇಬರು ಭೀ ಬರಬೇಕಾಗಿತ್ತು. ಅವ್ರು ಹಲವಾರು ಕಾರ್ಯಕ್ರಮ ಬೆಂಗಳೂರಿಗೆ ಹೋಗಿದ್ದಾರೆ. ಅವರೆಲ್ಲರ ಆಶೀರ್ವಾದಲಿತ್ತ ನಮ್ಮ ಕಾರ್ಯಕ್ರಮ ತುಂಬ ಅದ್ದೂರಿಯಾಗಿ ನಡೆದಿದೆ. ಸುಮಾರು ಗೆಸ್ಟ್ಗಳು ಬಂದಿದ್ದಾರೆ, ಮುಲ್ಕಂಟ್ರು ಮೂಲಿಗರು ಬಂದಿದ್ದಾರೆ, ನಮ್ಮ ಸಮಾಜ ಅಧ್ಯಕ್ಷರು ಬಂದಿದ್ದಾರೆ, I T ಕಲೆ ಸರ್ ಅವರು ಬಂದಿದ್ದಾರೆ, ನಮ್ಮ ಸಚಿನ್ ಸರ್ ಅವರು ಬಂದಿದ್ದಾರೆ, Chunchan sir, Sachin M D sir ಅವರು. ಹಲವಾಗಿ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿದ್ದಾರೆ. ಇದೇ ರೀತಿ ಕಲಾ ಬೆಳೀಲಿ, ಕಲಾವಿದರು ಉಳಿಸಲಿ ಅಂತ ಕೇಳ್ಕೊತೀನಿ ಈ ಮಾಧ್ಯಮ ಮುಖಾಂತರ. ಯಾಕಂದ್ರೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಕಲಾ ತುಂಬ ಇನ್ನೂ ಬೆಳೀಬೇಕು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಹೆಸರು ಇನ್ನೂ ಮುಂದೆ ಬೆಳೀಬೇಕಂತ ನಾ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.